ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ, ನಾ ಅಲಸಂದಿ ಕಾಳು ಗ್ರೇವಿ ಮಾಡಾಕ್ತೀನಿ. ಹೆಂಗೆ ಮಾಡೋದಂತ ನಿಮಗೂ ತೋರಿಸ್ತೀನಿ ಬರ್ರಿ. ಅಲಸಂದಿ ಕಾಳು ಈಗ ಕುಕ್ಕರ್ದಾಗ ಕುದಿಯಕ್ಕೆ ಹಾಕೇನ್ರಿ. ಇವ 4ರಿಂದ 5 ಶಿಟ್ಟಿ ಕುದಿಸ್ಕೋಬೇಕು. ಕುದಿಸಿದಾದ್ಮ್ಯಾಗ ಹಿಂಗಾಗ್ಬೇಕವ ನೋಡ್ರಿ. ಈಗ ನಮ್ಮ ಅಲಸಂದಿ ಕಾಳು ಕುದ್ದವು, ಹೆಂಗೆ ಕಾಣಕತ್ತೇವ ಅಂತ ಹೇಳಿ. ಹಿಂಗೆ ಕುದ್ದ ಮ್ಯಾಗ ಇದ್ರ ಗ್ರೇವಿ ಮಾಡಕ್ಕೆ ಚಲೋ ಆಗ್ತೈತಿ. ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ನೋಡ್ರಿ ನಾ ಗ್ಯಾಸ್ ಚಾಲೂ ಮಾಡಿ. ಈಗ ಇದಕ್ಕೆ 2 to 3 table spoon ಆಗಷ್ಟು ಆಯಿಲ್ ಹಾಕೋಬೇಕು. ಆಯಿಲ್ ಬಿಸಿ ಆದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸ್ವೆ ಹಾಕೋಬೇಕು. ಸಾಸ್ವೆ ಹಾಕೊಂಡಿದ್ದಾದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಜೀರಿಗೆ ಹಾಕೊಂಡಿದ್ದಾದ್ಮ್ಯಾಗ ಕರಿಬೇವು ಇದ್ರೆ ಹಾಕೋರಿ, ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಹಾಕಿದ್ರೆ ಚಲೋ ಇರ್ತೈತಿ. ನಾ ಕರಿಬೇವು ಹಾಕೊಂಡ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿರೋ 2ರಿಂದ 3 ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಿ. ಅವನ್ನ ಇದಕ್ಕೆ ಮಿಕ್ಸ್ ಮಾಡಾಕ್ತೇನೆ ನೋಡ್ರಿ. ಮಿಕ್ಸ್ ಮಾಡ್ಕೊಂಡ ಇವನ್ನ ಚೆನ್ನಾಗಿ ಹುರ್ಕೋಬೇಕು. ಇವ ಪೂರ್ಣ ಸಣ್ಣ ಸಣ್ಣ ಉಳ್ಳಿಗಡ್ಡೆ ಇದ್ದು ಅನ್ನಂತಲೇ ನಾ 2ರಿಂದ 3 ತೊಗೊಂಡಿದ್ನಿ. ಉಳ್ಳಿಗಡ್ಡೆ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ನೋಡ್ರಿ, ಈಗ ಹೆಂಗೆ ಕಲರ್ ಚೇಂಜ್ ಆಗಕತ್ತೈತೆ ಅಂತ ಹೇಳಿ. ಹಿಂಗೆ 2ರಿಂದ 3 ನಿಮಿಷ ಇವನ್ನ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ಈಗ ನಮ್ಮ ಉಳ್ಳಿಗಡ್ಡೆ ನೋಡ್ರಿ ಪೂರ್ಣ ಹುರಿದವು. ಇದಕ್ಕೆ ನಾ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಈಗ ಮಿಕ್ಸ್ ಮಾಡಾಕ್ತೀನಿ. ಇದ್ರ ಜೋಡಿ ಮಿಕ್ಸ್ ಮಾಡಿ ಇದನ್ನು 1 ನಿಮಿಷ ಆಗಷ್ಟು ಹುರ್ಕೋಬೇಕು. ಇದ್ರಾಗ ಅಲ್ಲದ ಪೇಸ್ಟು ಹಾಕೊಳ್ಳೋರು ಇದ್ರೆ ನೀವು ಹಾಕೋಬಹುದು. ಈಗ ನಾ ಇದಕ್ಕೆ ಒಂದು ಸಣ್ಣ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಂಗೆ, ಅದನ್ನ ಮಿಕ್ಸ್ ಮಾಡಾಕ್ತೇನೆ ನೋಡ್ರಿ. ಇದನ್ನು ಟೊಮೆಟೊ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು. ನೋಡ್ರಿ, ಟೊಮೆಟೊ ಹಾಕಿದ್ರೆ ಗ್ರೇವಿ ಚಲೋ ಆಗ್ತೈತಿ. ಯಾರಿಗೆ ನಿಮ್ಗೆ ಹುಳಿ ಬ್ಯಾಡ ಅಂದ್ರೆ ಟೊಮೆಟೊ ಸ್ಕಿಪ್ ಮಾಡ್ಬೋದು. ಈಗ ಟೊಮೆಟೊ ಸಾಫ್ಟ್ ಹಂಗೆ ಹುರಿದವು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಮತ್ತು 1ರಿಂದ 2 ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಖಾರದ ಪುಡಿ ಹಾಕೋಬೇಕು, ಮಸಾಲೆ ಖಾರದ ಪುಡಿ. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಕಿಚನ್ ಕಿಂಗ್ ಮಸಾಲೆ ಯೂಸ್ ಮಾಡಾಕ್ತೀನಿ ನೋಡ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ ಮಸಾಲೆ ಎಣ್ಣೆಗ ಒಂದು ಸ್ವಲ್ಪ ಹುರ್ಕೊಂಡ ಇದಕ್ಕೆ ನಾವು ಏನು ಕುದಿಸಿಟ್ಕೊಂಡಿರ್ತೀವೋ ಅಲಸಂದಿ ಕಾಳು ಅವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇದ್ರಾಗ ಬಿಳಿ ಅಲಸಂದಿನೂ ಇರ್ತಾವು, ಹಿಂಗೆ ಕೆಂಪು ಅಲಸಂದಿ ಕಾಳು ಇರ್ತಾವು. ಕೆಂಪಂದ್ರೆ ನೋಡ್ರಿ ಹಿಂಗಿರ್ತಾವು, ಪೂರ್ಣ ಕೆಂಪೇನು ಇರಂಗಿಲ್ಲ, ಚಾಕ್ಲೇಟಿ ಕಲರ್ ಒಳಗಿರ್ತಾವು. ಈಗ ಇದನ್ನು ಒಂದು ಸ್ವಲ್ಪ ತಿರ್ವಾಡಬೇಕು, ಯಾಕಂದ್ರೆ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು. ನಾವೇನು ಇದನ್ನು ನೀವು ಗಟ್ಟಿ ಪಲ್ಯನೂ ಮಾಡ್ಕೋಬೋದು, ಸೇಮ್ ಪ್ರೊಸೆಸ್ದಾಗ ಗಟ್ಟಿ ಪಲ್ಯನೂ ಮಾಡ್ಕೋಬೋದು. ಮತ್ತು ಯಾರಿಗೆ ಒಂದು ಸ್ವಲ್ಪ ರಸ ಗ್ರೇವಿ ಇಷ್ಟ ಆಗ್ತೈತಿ ಅವರೆಲ್ಲ ಹಿಂಗೆ ಅವೇನು ಅಲಸಂದಿ ಕುದಿಸಿಟ್ಟಿರ್ತೀವೋ ಅದ ನೀರ ಇದ್ರಾಗ ಮಿಕ್ಸ್ ಮಾಡ್ಕೊಂಡ ಹಿಂಗೆ ಗ್ರೇವಿ ಥರ ಮಾಡ್ಕೋಬೋದು. ಗ್ರೇವಿ ಮಾಡ್ಕೊಂಡ್ರೆ ರೈಸ್ದಾಗೆಲ್ಲ ತಿನ್ನಕ್ಕೆ ಚಲೋ ಆಗ್ತೈತಿ, ಟೇಸ್ಟು ಇರ್ತೈತಿ. ನೋಡ್ರಿ, ಇದಕ್ಕೆ ನಾ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಉಪ್ಪು ಹಾಕೊಳಕ್ತೇನೆ, ಸಣ್ಣ ಉಪ್ಪು ಯೂಸ್ ಮಾಡಾಕ್ತೇನೆ. ನೋಡ್ರಿ, ಉಪ್ಪು ಹಾಕೊಂಡ ಒಂದ್ಸಲ ತಿರುವಾಡ್ಕೋಬೇಕು. ತಿರುವಾಡಿ ಇದನ್ನು 4ರಿಂದ 5 ಈಗ ಕುದಿ ಬರ್ತೈತಿ. ಕುದಿ ಬರಂತಲೇ 4ರಿಂದ 5 ನಿಮಿಷ ಆಗಷ್ಟ ಇದನ್ನು ಮುಚ್ಚಬೇಕು. ಹಿಂಗೆ ಒಂದು ಏನರೆ ಪ್ಲೇಟ್ ಮುಚ್ಚಿಬಿಡ್ಬೇಕ್ರಿ. ಈಗ 4ರಿಂದ 5 ನಿಮಿಷ ಆದ್ಮ್ಯಾಗ ನೋಡ್ರಿ ಹೆಂಗೆ ಕುದಿ ಆಗ್ತೈತಿ ಅಂತ ಹೇಳಿ. ಈಗ ನಮ್ಮ ಗ್ರೇವಿ ಹೆಂಗೆ ರೆಡಿ ಆಗೈತೆ ನೋಡ್ರಿ, ಹಿಂಗೆ ಕಾಣಾಕ್ತೈತಿ. ಇದ ರೊಟ್ಟಿ ಜೊತೆ, ಚಪಾತಿ ಜೊತೆ, ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಆಗ್ತೈತಿ. ನೋಡ್ರಿ, ಕುದ್ದಾವು ಎಲ್ಲ ಅಲಸಂದಿ ಕಾಳ. ಈಗ ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡಾಕ್ತೇನೆ ನೋಡ್ರಿ ನಾ. ಈಗ ಗ್ಯಾಸ್ ಆಫ್ ಮಾಡಿನ, ಆಫ್ ಮಾಡಿ ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡಾಕ್ತೇನೆ. ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಇಷ್ಟು ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಕಮೆಂಟ್, ಲೈಕ್, ಶೇರ್ ಮಾಡಿರಿ. Thank you for watching. ಹಿಂಗೆ ಹೊಸ ಹೊಸ ವಿಡಿಯೋಗಳು ಬೇಕಂದ್ರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನು.